ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಕರ್ನಾಟಕ ಹೆಸರಾಂತ ಧರ್ಮಕ್ಷೇತ್ರ ಧರ್ಮಸ್ಥಳ ಬಗ್ಗೆ ವಿರೋಧಿಗಳು ಅವಹೇಳನಕಾರಿ ನೀಡಿ ಪುಣ್ಯಕ್ಷೇತ್ರಕ್ಕೆ ಕಳಂಕ ತರುತ್ತಿರುವುದನ್ನು ಪ್ರತಿಭಟಿಸಿ ಅಂತವರ ವಿರುದ್ಧ ಸರ್ಕಾರವು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಯಮಕನಮರಡಿಯ ಗ್ರಾಮದ ಹಿಂದೂ ಸಂಘಟನಾ ಕಾರ್ಯದರ್ಶಿಗಳು ದಿನಾಂಕ ಇಪ್ಪತ್ತ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರತಿಭಟನೆ ನಡೆಸಿ ಸ್ಥಳೀಯ ನಾಡ ಕಚೇರಿ ಉಪ ತಹಶೀಲ್ದಾರ್ ಮೂಲಕ ಮನವಿ ಪತ್ರವನ್ನು ನೀಡಿದರು. ಸುಮಾರು ದಿನಗಳಿಂದ ಅವಹೇಳನಕಾರಿ ಸುದ್ದಿಗಳನ್ನು ಪ್ರಕಟಿಸುವುದನ್ನು ಕೂಡಲೇ ನಿಲ್ಲಿಸಬೇಕು. ಧರ್ಮಸ್ಥಳವು ಧರ್ಮದಿಂದ ಕೂಡಿದ ಭಕ್ತಿಯಿಂದ ಶ್ರದ್ಧೆಯಿಂದ ಒಂದು ಪುಣ್ಯಕ್ಷೇತ್ರವಾಗಿದ್ದು, ಇದನ್ನು ಹಾಳು ಮಾಡಲು ಕೆಲ ಹಿತಾಸಕ್ತಿಗಳು ನಡೆಸುತ್ತಿರುವ ಅಪಪ್ರಚಾರವನ್ನು ನಿಲ್ಲಿಸದಿದ್ದರೆ ಹಿಂದೂ ಸಂಘಟನೆಗಳು ಅನೇಕ ಮಠಗಳ ಮುಖಂಡತ್ವದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಹಿಂದೂ ಸಂಘಟನೆ ಮುಖಂಡರಾದ ರವೀಂದ್ರ ಹಂಜಿ, ಉದಯ್ ನಿರ್ವಾಣ್, ಮಹಾವೀರ್ ನಶಿಪುಡಿ, ಅಜಿತ್ ಮಗ್ದೂಮ್ ಸೇರಿದಂತೆ ಅಪಾರ ಹಿಂದೂ ಸಂಘಟನಾ ಕಾರ್ಯಕರ್ತರು ಉಪಸ್ಥಿತ ಇದ್ದು ಈ ಒಂದು ಘಟನೆಯನ್ನು ಖಂಡಿಸಿದರು. ಅದೇ ರೀತಿ ಕಾರ್ಯಕರ್ತರು ಉಪಸ್ಥಿತಂತ ಉಪ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಗ್ರಾಮಸ್ಥರು, ಕಾರ್ಯಕರ್ತರು ಹಾಗೂ ಧರ್ಮಸ್ಥಳ ಕ್ಷೇತ್ರದ ಭಕ್ತಾದಿಗಳು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Yamakanamardi.
ಬೇಕೇ ಬೇಕು. ಒಂದು ಸರ್ಕಲ್ ಮುಖಾಂತರ ಎಲ್ಲರೂ ರೌಂಡ್ ಆಗಿ ನಿಲ್ಬೇಕು. ಅದೇ ರೀತಿಯಾಗಿ ಒಂದು ಸರ್ಕಲ್ ಸರ್ಕಲ್ದಾಗ ಎಲ್ಲರೂ ಸ್ವಲ್ಪ ರೌಂಡ್ ಆಗಿ ನಿಲ್ಬೇಕು.
ಮಾನ್ಯ ಉಪ ತಹಸೀಲ್ದಾರರು, ನಾವು ಈಗಾಗಲೇ ಒಂದು ಹೋರಾಟದ ಒಂದು ರೂಪುರೇಷೆಗಳನ್ನು ತೆಗೆದುಕೊಂಡು ಬಂದಿರ್ತೇವೆ. ಆದ.